ಸ್ವಾಮಿ ಸಿದ್ದೇಶ, ನಿಮ್ಮ ಬಗ್ಗೆ ನನ್ನ ಮನದಾಳದ ಮಾತು ತಂದೆ. ಸ್ವಾಮಿ ಸಿದ್ದೇಶ, ನಾನು ನಿನ್ನೇ ನಂಬಿರುವೆ. ಸ್ವಾಮಿ ಭಗವಂತ, ನಾನು ನಿನ್ನೇ ನಂಬಿರುವೆ. ನನ್ನ ಧೈರ್ಯ ನೀನು ಸ್ವಾಮಿ, ನನ್ನ ಶಕ್ತಿ ನೀನು. ಕಷ್ಟ ಬಂದಾಗ ಜೊತೆಯಾಗುವೆ ನೀ, ನಮ್ಮ ಕಷ್ಟವನ್ನು ಪರಿಹರಿಸುವೆ ನೀ, ನಮ್ಮ ಸುಖದಲ್ಲಿ ಭಾಗಿಯಾಗಿರುವೆ ನೀ, ನಮಗೆ ಕಾಯಿಲೆ ಬಂದಾಗ ವೈದ್ಯನಾಗುವೆ ನೀ. ನಿಮ್ಮ ಮುಂದೆ ಯಾವ ವೈದ್ಯನೂ ಬೇಡ ಸ್ವಾಮಿ. ನಿಮ್ಮ ಗಂಧ ಬಾವಿ ನೀರು, ಇದರ ಮುಂದೆ ಯಾವ ಮಾತ್ರೆ ಟಾನಿಕ್ಕು ಬೇಡ. ಕಾಯಿಲೆಗೆ ವೈದ್ಯ ನೀನು, ಮೆಡಿಸನ್ಗೆ ಗಂಧ ಬಾವಿ ನೀರು. ಅಬ್ಬಬ್ಬಾ, ಹೇಳಲು ಎಷ್ಟು ಚಂದ ಸ್ವಾಮಿ ನಿಮ್ಮ ಬಗ್ಗೆ ವದ್ದಿಕೆರೆ ಸಿದ್ದೇಶ. ಎಷ್ಟೋ ಜನಸಾಮಾನ್ಯರು ನಿನ್ನ ನಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಅವರಿಗೆಲ್ಲ ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು ಬಳಗ ಆಗಿರುವೆ ಸ್ವಾಮಿ. ಇನ್ನೂ ಕೆಲವರು ನಿನ್ನ ನಂಬಿ ಮಳೆ ಗಾಳಿ ಲೆಕ್ಕಿಸದೆ ನಿನ್ನ ಸನ್ನಿಧಾನದಲ್ಲಿ ಜೀವಿಸುತ್ತಿರುವರು. ಫಲಾಹಾರವಾಗಿ ಖಾರ ಮಂಡಕ್ಕಿ, ಕಡಲೆ ಸಕ್ಕರೆ, ಪ್ರಸಾದವಾಗಿ ಪಾಯಸ, ಅನ್ನ, ಪಲ್ಯ, ಸಾಂಬಾರು, ಮೆಡಿಸನ್ನಾಗಿ ಗಂಧ ಬಾವಿ ನೀರು. ಅಬ್ಬಬ್ಬಾ, ಹೇಳಲು ಎಷ್ಟು ಚಂದ ಸ್ವಾಮಿ. ಉದಾಹರಣೆಗೆ ಒಂದಾ ಎರಡಾ, ಎಷ್ಟು ಅಂತ ಹೇಳಲಿ ಸ್ವಾಮಿ ನಿಮ್ಮ ಬಗ್ಗೆ. ವರ್ಣಿಸಲು ಪದಗಳೇ ಸಾಲದು. ಪದಗಳಲ್ಲಿ ಹೇಳಲಾಗದ ವ್ಯಕ್ತಿತ್ವ ನಿಮ್ಮದು ಸ್ವಾಮಿ ಸಿದ್ದೇಶ. ದಯೆ ಕರುಣೆ ತೋರಿ ನಮ್ಮನ್ನು ಕಾಪಾಡು ಸ್ವಾಮಿ. ನಿಮ್ಮ ಬಗ್ಗೆ ಬರೆಯಲು ಪದಗಳೇ ಸಾಲದು. ಒಟ್ಟಿನಲ್ಲಿ ನಿಮ್ಮ ಭಕ್ತೆಯಾಗಿ ನಾನೇ ಧನ್ಯಳು, ನಾನೇ ಪುಣ್ಯಳು. ವದ್ದಿಕೆರೆ ಸಿದ್ದೇಶ, ಕಷ್ಟನೋ ಸುಖನೋ ನೀವು ಕೊಟ್ಟಿದ್ದನ್ನು ಭಕ್ತಿಯಿಂದ ಸ್ವೀಕರಿಸಿ ಮುಂದೆ ಸಾಗುವೆ ತಂದೆ ಸ್ವಾಮಿ. ನೀವು ನಮ್ಮನ್ನು ಕಾಪಾಡಿದ್ದೀರಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.